ಚಿಗವ್ವ, ಈ ವಿಷಯನ ನಿಮ್ ತಮ್ಮಾರಿಗೆ ಹೇಳ್ಬೇಡ್ರಿ, ನಿಮ್ ಕೈ ಮುಗಿತೇನ.
ಇಲ್ಲ, ನಾ ಹೇಳ್ತೀನಿ.
ಬ್ಯಾಡ್ ಚಿಗವ್ವ, ಅದ್ ಏನಾತಂತಂದ್ರ.
ನನಗ್ ಗೊತ್ತು ಇದೆಲ್ಲ ಆಕಾಶಂದೇ ಕೆಲ್ಸ ಅಂತ. ಲೋ ರಾಜು, ರಾಜು,
ಶುರು ಆಯ್ತಪ್ಪ ಈಕಿ. ಅಲ್ಲ, ಈಕಿ ನಮ್ಮ ಅಕ್ಕ, ಈಕಿ ನನ್ನ ಹೆಂಡತಿ, ಇವ್ರಿಬ್ರೇ ಹಿಂಗೆ ಜಗಳ ಆಡ್ತಾರ. ಇನ್ನೇನ್ರ ನಮ್ಮ ಅವ್ವ ಆಗಿದ್ರ ಅತ್ತಿ ಸೊಸಿ ಜಗಳ ಭಯಂಕರ ಆಗ್ತಿತ್ತು. ಅಲ್ಲ, ಇವೇನು ಈ ಲೆವೆಲ್ಗೆ ಜಗಳ ಆಡ್ತಾವ? ಆಮೇಲೆ ನಾವು ಕೆಲಸ ಬಿಟ್ಬಿಟ್ಟು ಬರೀ ಹೆಂಗಸರು ಇರ್ಬೇಕ. ಅಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗಕ್ಕೂ ಗೊತ್ತಾಗಲ್ಲ ಇವ್ರಿಗೆ. ನಮ್ಮನ ಈಕೊಬ್ಬ ಬರಕಿ ಅವಾಗವಾಗ ಹೆಂಡ್ತಿ ಒಂದು ಆಯ್ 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 ಜಗಳ ತೆಗಿಯಕಿ, ಇಬ್ರು ಸೇರಿ ನನ್ನ ನಮ್ಮನ್ನ ಜೀವ ತೆಗಿತಾರ. ಉರ್ಲ್ ಹಾಕೊಂಡು ಸಾಯ್ಬೇಕು ಇವ್ರಿಬ್ಬರ ನಡುವೆ. ಹೋಗುದು ಬೇಡ ಬೇಡ, ಅವ್ರ ಪಾಡಿಗೆ ಅವ್ರು ಮಾಡ್ಕೊಳಕ್ಕ. ಅವನ ಸುಮ್ಮ ಏನಂದ್ರೆ ಎಲ್ಲದಕ್ಕೂ ಒಂದ್ಸಲ ನಾನು ನಡು ಹೋದ್ಮೇಲೆ ಎಲ್ಲದಕ್ಕೂ ನಡು ನಡು ಕರಿತಾನೆ ಇರ್ತಾರೆ. ಯಾ ಒಂದು ಅಡ್ಜಸ್ಟ್ ಮಾಡಿ ಒಂದು ದಿನ ಇದ್ದು ಹೋಗಕ್ಕೆ ಈಕಿ ನನ್ನ ಹೆಂಡ್ತಿನೂ ಅಡ್ಜಸ್ಟ್ ಮಾಡ್ಕೊಳಲ್ಲ, ಒಂದಿನ ಬಂದು ಹೋಗಕ್ಕೆ ಆಕಿನೂ ಅಡ್ಜಸ್ಟ್ ಮಾಡ್ಕೊಳಲ್ಲ. ಏನ್ರ ಒಟ್ಟು ಬೇಕಾ ಬೇಕು ಇವ್ರಿಬ್ರಿಗೂ. ಜಗಳ ತೆಗೆದು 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 ನನ್ನ ಕುತ್ತಿಗೆ ಸಿಗ್ತಾರ ಅವನು. ಅವ್ರು ಏನ್ರ ಮಾಡ್ಕೊಳಕ ಹೋಗೋದ ಬೇಡಲ್ಲ. ನಾ ಮನ್ಯಾಗಿದ್ರೆ ಅಲ್ಲ ಇವ್ರು ಹಿಂಗೆ ಕರಿಯೋದು. ಒಂದು ನಾನೇ ಎಲ್ಲರ ಹಾಳಾಗಿ ಹೋಗ್ತಾನೆ. ಈ ಮನೆ ಬಿಟ್ಬಿಟ್ಟು ಹಾಳಾಗಿ ಹೋದ್ನ ಹತ್ರ ಅವಾಗ ಗೊತ್ತಾಕತಿ ಇವ್ರಿಗೂ. ಬೇಡ ಬೇಡ, ಮನ್ಯಾಗಿದ್ರೆ ಕರಿತಾ, ಆಕಿನೂ ಕರಿತಾಳೆ ಈಕಿನೂ ಕರಿತಾಳೆ. ಈಗ ಓಡೋಡಿ ಬಂದು ಹೇಳ್ತಾಳೆ, ರೀ ಆಕೆ ಹಂಗೆ ಮಾಡಿದ್ರಿ, ನಿಮ್ಮ ಅಕ್ಕ ಹಿಂಗೆ ಮಾಡಿದ್ರಿ, ನಿಮ್ಮ ಅಕ್ಕ ಹಿಂಗೆ ಮಾಡಿದ್ರಿ ಅಂತ. ಈಕಿ ಆಕೆ ಬಂದು ನೋಡೋ ತಮ್ಮ ರಾಜು, ನೋಡೋ ನಿನ್ನ ಹೆಂಡ್ತಿ ಹಿಂಗೆ ಮಾಡಿದ್ಲು ಅಂತ. ಈಕಿ ಬೆಂಗಳೂರು ದೊಡ್ಡ ಬೆಂಗಳೂರಾಗೆ ಇದ್ದಂಗೆ ಬಂದಿರೋದು ಅಲ್ಲಿಂದ ಆದ್ರೂ ಸಾಕಾಗಿ ಹೋಗೈತಿ ಇವ್ರಿಂದ.
ಲೋ ರಾಜು, ರಾಜು,
ಇವರಿಬ್ರು ಕೆಳಗಿಳಿದು ಬಂದ ನನ್ನ ಕುತ್ತಿಗೆ ಸಿಕ್ಕಿದ್ರೊಳಗೆ ನಾ ಮನೆ ಬಿಟ್ಟು ಓಡ್ ಹೋದ್ರೆ ಚಲೋ, ಇಲ್ಲಾಂದ್ರೆ ಆಗಲ್ಲ.
ಅವನೇ ತಾನೇ ಈ ಡೋರ್ನ ಹಾಳು ಮಾಡೋದು, ಅದಕ್ಕೆ ಇದು ಸ್ಟ್ರಕ್ ಆಗೋಗಿದೆ.
ಓ, ಡೋರ್ ಅನ್ರಿ?
ಅಯ್ಯೋ ಹ್ಞೂ, ಡೋರೆ, ಆ ಡೋರ್ ಓಪನ್ ಆಗ್ತಾ ಇಲ್ಲ ಅಂತಾನೆ ನಾನ್ ರಾಜುನ್ ಕರ್ದಿದ್ದು.
ಚಿಗವ್ವ, ನಿಮ್ಗೆ ಏನಾರ ಅರ್ಜೆಂಟ್ ಇತ್ತಂದ್ರ ಕೆಳಗಿನ ರೂಮ್ನಾಗ ಖಾಲಿನ ಐತಿ, ಅಲ್ಲಿ ಹೋಗ್ರಿ. ನೀವು ಬರುವಷ್ಟ್ರೊಳಗ್ ನಾ ಇದನ್ನ ಸುದ್ದಿ ಮಾಡಿಡ್ತೇನೆ.
ಸರಿ, ನಂಗೆ ರಾತ್ರಿ ಎಲ್ಲ ಜಲಬಾಧೆಗೆ ಹೋಗ್ಬೇಕು, ನಾನ್ ಬರ್ತೀನಿ, ಸರಿ ಮಾಡಿಡು.
ಆಯ್ತ್, ನೀವು ಹೋಗ್ ಬರ್ರಿ. ಏ ಆಕಾಶ, ಏ ಆಕಾಶ, ನಾನ ಬಂದಿನ ಕದ ತೆಗಿಯ. ಬಾರ ಬಾ ಮೊದಲು.
ಆಕಿ ಹೋದ್ಲೇನು?
ಅಕ್ಕಿ ಹೋದ್ಲು.
ಎಲ್ಲ ಹೋದ್ಲು?
ಇವತ್ ಎಲ್ಲಾರ ಯಾಕೆ ಹೋಗ್ಲಿ, ಅದನ್ನ ಹೇಳ್ಕೊತ ಕುಂದ್ರಾಕ್ ಟೈಮ್ ಇಲ್ಲ ಈಗ. ನೀನ್ ಎಲ್ಲಿ ಮುಚ್ಚಿಲ್ಲ ನಾನೀಗ? ಹಾ, ಈ ಪಲಂಗದ ಕೆಳಗ್ ಹೋಗಿ.
ನಾ ಅಷ್ಟೊತ್ತೆಲ್ಲ ಇರ್ಲಿಕ್ಕಂಗಿಲ್ಲ, ನಾ ಕೆಳಗೂ ಹೋಗಂಗಿಲ್ಲ.
ಹಾ, ಅಲ್ಲಿ ಮ್ಯಾಲ ಮ್ಯಾಲ ಹೋಗಿ ಮುಕ್ಕೊಂಡ್ಬಿಡು. ಹಾ,
ಹೇ, ಅಲ್ಲಿ ಮ್ಯಾಲೆಲ್ಲ ಹತ್ಲಿಕ್ಕಂಗಿಲ್ಲ, ನನ್ ಕಾಲ್ ನೋಸ್ತ, ನಾ ಹೋಗಂಗಿಲ್ಲ.
ಈ ಬೀರು ಒಳಗಡೆ ಹೋಗಿ ಕದ ಹಾಕ್ಬಿಡ್ತೀನಿ.
ಉಸಿರು ಕಟ್ತದ, ನಾ ಅಂತೂ ಮೊದ್ಲು ಹೋಗಂಗಿಲ್ಲ ಅಲ್ಲೇ.
ಎಲ್ಲಿ ನೋಡಿದ್ರು ಒಲ್ಲೆ ಅಂತೀಯಲ್ಲ, ಎಲ್ಲಿ ಇಡ್ಲಿ ಇವನ್ನ? ಬಾ,
ಎಲ್ಲಿ ಕರ್ಕೊಂಡ್ ಹೊಂಟಿ?
ಮಾತಾಡ್ಬೇಡ ಬಾ. ಬರ್ತಾರ. ನೀನು ಒಂದ್ ಕೆಲ್ಸ ಮಾಡು, ಇಲ್ಲಿ ಇಲ್ಲಿ ಮ್ಯಾಲ ಹೋಗಿ ಕುಂತ್ ಬಿಡು, ಆಮೇಲೆ ನಾನ ಕರಿಯಾಕ್ ಬರ್ತೀನಿ ನಿನ್ನ.
ಹಾ ಸರಿ ಅಕ್ಕ, ಲಘು ಕರಿ, ಬಿಸಿಲು ಬಾಳ ಅದ.
ಆಯ್ತು ಹೋಗು, ನಡಿ. ಹುಷಾರು.
ಏ ಏನೇ ಗಾಯಿ, ಬಾತ್ರೂಮ್ ಡೋರ್ ಸರಿ ಮಾಡಿದ್ರೆ ಟೆರೆಸ್ ಮೇಲಿಂದ ಬರ್ತಾ ಇದೆಯಾ?
ಚಿಗವ್ವ, ಅದು ರೆಡಿ ಆಗೈತಿ, ಬೇಕಾದ್ರೆ ನೀವ ಹೋಗಿ ನೋಡ್ರಿ.
ರೆಡಿ ಮಾಡಿದ್ಯಾ? ಹೋಗ್ಲಿ ಬಿಡು, ನಂಗೊಂದು ದೊಡ್ಡ ಟೆನ್ಷನ್ ಕಮ್ಮಿ ಆಯಿತು. ರಾತ್ರಿ ಎಲ್ಲ ಅದೇ ಟೆನ್ಷನ್ ಇದ್ಬಿಡ್ತಾ ಇದ್ದೆ ನಾನು.
ನೀವು ಒಟ್ಟ ಟೆನ್ಷನ್ ಮಾಡ್ಕೋಬೇಡ್ರಿ. ನೀವು ಬಾತ್ರೂಮ್ ಅಂತಂದು ಕೆಳಗ್ ಬರೋದ ಬೇಡ, ಇಲ್ಲೇ ರೆಡಿ ಮಾಡಿನಲ್ಲ, ಇಲ್ಲೇ ಆರಾಮಾಗಿ ಇದ್ ಬಿಡ್ರಿ.
ಹಂಗಂದ್ರೇನೆ? ಹಾಗೆ ಊಟ ತಿಂಡಿ ಎಲ್ಲ ನನ್ನ ರೂಮ್ಗೆ ತಂದು ಕೊಡ್ತೀಯೇನೋ? ನಾನು ಆರಾಮಾಗಿ ಮಲ್ಕೊಂಡಿರ್ಲ?
ನಾನ್ ಹಂಗ ಹೇಳಿಲ್ರಿ, ಬಾತ್ರೂಮಿಗೆ ಬರೋದ್ ಬೇಡ ಅಂತ ಹೇಳ್ದೆ. ತಯಾರಾಗೈತಲ್ರಿ, ಹೆಂಗಿದ್ರು ಇಲ್ಲೇ ಇದ್ ಬಿಡ್ರಿ.
ಓ ಹಂಗ, ಬಾತ್ರೂಮ್ ಸರಿ ಇದ್ಮೇಲೆ ಕೆಳಗೆ ಬರಕ್ಕೆ ನನಗೆ ಹುಚ್ಚ.
ಚಿಗವ್ವ, ನೀವಲ್ರಿ ಹುಚ್ಚಿ, ನಾನ ಹುಚ್ಚದೀನಿ. ನಾ ಏನೇನ್ ಮಾತಾಡಕತ್ತೀನಿ ಏನೋ ನನಗ ಅರ್ಥ ಆಗವಲ್ದು. ನೀವು ನನ್ನ ಮಾತಿನ ಬಗ್ಗೆ ತಲೆ ಕೆಡ್ಸ್ಕೊಬೇಡ್ರಿ, ನೀವು ಆರಾಮಾಗಿ ಹೋಗಿ ರೆಸ್ಟ್ ಮಾಡ್ರಿ. ಹಾ, ರೆಸ್ಟ್ ಮಾಡ್ರಿ.
ಅಯ್ಯೇ, ಇವಳೇನೋ ಏನೇನೋ ಮಾತಾಡ್ತಾ ಇದ್ದಾಳೆ. ನಾನು ಬಂದು ಇಷ್ಟೊತ್ತಾಯಿತು, ಏನಾದ್ರು ತಿಂತೀರಾ ಕುಡಿತೀರಾ ಅಂತ ಕೇಳ್ತಾನೆ ಇಲ್ಲ. ಇರಲಿ ಬಿಡು, ನಂಗೆ ಹಶ್ವಾದರೆ ನಾನೇ ಹೋಗಿ ಕೇಳ್ತೀನಿ, ಮಾಡ್ಕೊಡಲ್ಲ ಅಂತಾಳ.
ಅಯ್ಯ, ಮೊಬೈಲೇ ಆಫ್ ಆಗೋಯ್ತು. ಬ್ಯಾಟ್ರಿ ಲೋ ಆಗೋಗಿದೆ, ಚಾರ್ಜ್ಗೆ ಹಾಕಬೇಕು. ವಾ, ಚಾರ್ಜರು ಮೊನ್ನೆ ಗಲಾಟೆಲಿ ಕೆಳಗಡೆ ರೂಮಲ್ಲೇ ಮರ್ತುಬಿಟ್ಟು ಹೋಗ್ಬಿಟ್ಟಿದ್ದೀನಿ. ತಾಳು ತೊಗೊಂಬರೋಣ. ಇಲ್ಲೇ ಎಲ್ಲೋ ಇಟ್ಟಿದ್ನಲ್ಲ, ಎಲ್ಲೋ ಕಾಣಿಸ್ತಿಲ್ವೇ? ಇಲ್ಲಾರು ಮಲಗಿರೋದು? ಈ ಮನೇಲಿರೋದು ನಾವು ಮೂರೇ ಜನ. ಅಯ್ಯೋ, ನನ್ನ ತಮ್ಮ ಏನಾರು ಹೆಂಡತಿ ಜೊತೆ ಜಗಳ ಆಡ್ಕೊಂಡು ಬಂದು ಮಲಗಿದಾನ ಇಲ್ಲಿ? 25 ಲಕ್ಷ ಇಲ್ಲೇ ಮಲಗಿದೆ. dubai ಮಾಡ್ತೀನಿ ನಿಮ್ಗೆ, ನನಗೆ ಸುಳ್ಳು ಹೇಳ್ತೀರಾ ನೀವು?
ಹಾ, ಏ ಒಂಚೂರು ಚಾ ಮಾಡ. ಯಪ್ಪ ಅಕ್ಕ, ಚಾ ಕುಡ್ದೇನೆ?
ಕುಡ್ದೆ. ಗಾಯಿ, ಏನ್ ತಿಂಡಿ ಮಾಡ್ತಿದೀಯೇ?
ಚಿಗವ್ವ, ಬಿಸಿಬೇಳೆ ಬಾತ್ ಮಾಡಾತೀನ್ರಿ.
ಬಿಸಿಬೇಳೆ ಭಾತ? ಅಯ್ಯೋ, ಬಿಸಿಬೇಳೆ ಭಾತ್ ಬೇಡ ಕಣೆ, ವಾಂಗಿ ಭಾತ್ ಮಾಡ್ಬಿಡು.
ಆತ್ರಿ, ಮಾಡ್ತೀನಿ.
ಅಯ್ಯೋ, ವಾಂಗಿ ಭಾತಲ್ಲಿ ಬದ್ನೆಕಾಯಿ ಹಾಕಿರ್ತೀಯ, ಮೈಯೆಲ್ಲ ನವೆ ಬರುತ್ತೆ. ವಾಂಗಿ ಭಾತ್ ಬೇಡ, ದೋಸೆ ಮಾಡ್ಬಿಡೆ.
ಆತ್ರಿ, ಮಾಡ್ತೀನಿ.
ಅಯ್ಯಪ್ಪ, ದೋಸೆಲಿ ಸೋಡಾ ಹಾಕಿರ್ತೀಯ, ಬೆಳಗ್ಗೆ ಬೆಳಗ್ಗೆ ದೋಸೆನೂ ತಿನ್ನಕ್ಕಾಗಲ್ಲ. ದೋಸೆನೂ ಬೇಡ ಕಣೆ, ಕೇಸರಿ ಭಾತ್ ಮಾಡ್ಬಿಡು.
ಸರಿ, ಮಾಡ್ತೀನ್ರಿ.
ಅಯ್ಯೋ, ಕೇಸರಿ ಭಾತ್ ಬೆಳಗ್ ಬೆಳಗ್ಗೆನೆ ಸಿಹಿ ಯಾರು ತಿಂತಾರೆ? ಅದು ಬೇಡ, ಪೂರಿ ಸಾಗು ಮಾಡ್ಬಿಡೆ.
ಬರ್ರಿ.
ಓ ಪ್ರಿಯೇ, ನಾನು ನಿನ್ನ ಪ್ರಿಯಕರ. ನನಗೆ ನಿನ್ನ ಮೇಲೆ ಬಹಳ ದಿನಗಳಿಂದ ಪ್ರೇಮವಾಗಿದೆ. ಬಾ, ನನ್ನನ್ನು ಸೇರು, ಪ್ರೇಮ ಬರಹ ಬರೆಯೋಣ.
ನೀನೊಬ್ಬ ಮಜ್ನು, ನಾನೊಬ್ಬ ಕಿಲ್ಲ. ನಿನ್ನ
ಹೇ, ನಮ್ ಲವ್ ನಾ ಈ ಲೈಲಾ ಮಜ್ನು ಲವ್ ಸ್ಟೋರಿ ಎಲ್ಲ ಹೋಲಿಸ್ಬೇಡಮ್ಮ. ನಮ್ದೇನೋ ಇದ್ರು ಇಂಟರ್ನ್ಯಾಷನಲ್ ರೋಮಿಯೋ ಜೂಲಿಯಟ್ ಲವ್.
ಥೂ, ನಿನ್ ಲವ್ ಸ್ಟೋರಿ ನನ್ ಸಿಗಾಕ.
Yeah.
ಮದುವೆ ಆದ್ಮೇಲೆ ಇದು ಲವ್.
ಡೈಲಿ ನನ್ನ ಹಿಂದೆ ಬಂದ್ರೆ 6 ನಂಬರ್ ಚಪ್ಪಲ್ ಹರಿತಾವ.
ಕಟ್ ಕಟ್ ಹರಿತಾವ ಅದು ಬಿಟ್ಟು ಮಾಮ action.
ನಿಂತ ಹೇಳ್ಬಿಡ್ಲ.
Hello my lovely lady, how are you, how are you? Hello my lovely lady, how are you, how are you?
ಕನ್ನಡ ಕಾಣಲ್ವಾ ಕನ್ನಡಕ ಥೂ ಕನ್ನಡ ನಿನ್ ಲವ್ ಸ್ಟೋರಿಗೆ ನನ್ ಸಿಗಾಕ.
ಹಾ,
ಮೊದಲ ನಾನು ಲವ್ ಮಾಡು, ಆಮೇಲೆ ಏನಾರ ಸಿಗ್ಸುವಂತಿ ಬಾ.
ಏನ್ ಮಜದೆ ಮಾಮ.
hurt it hurts me.
It's hard.
ಕೈ ಬಿಡಮ್ಮ ಕೆಳಗೆ, ಕೈ ಬಿಡಮ್ಮ ಕೆಳಗೆ. ಆಕ್ಷನ್.
ನಾ ನಿಮ್ಗೆ ಅವತ್ತ ಹೇಳಿನಲ್ಲ, ನಿಮ್ ಕೆಲ್ಸ ನೀವು ನೋಡ್ಕೊರಿ, ನನ್ ಕೆಲ್ಸ.
ಕಟ್ ಕಟ್ ಲುಕ್ ಆ ಕಡೆಯಿಂದ ಬರಲಿ.
ಹೌದೌದು,
Ready, roll roll rolling action.
ನಾ ನಿಮ್ಗೆ ಅವತ್ತ ಹೇಳಿನಲ್ಲ, ನಿಮ್ ಕೆಲ್ಸ ನೀವು ನೋಡ್ಕೊರಿ, ನನ್ ಕೆಲ್ಸ ನಾನ್ ನೋಡ್ಕೋತೀನಿ ಅಂತ ಹೇಳಿ.
ನಾನು ಅದ ಕೆಲಸದಾಗ ಬಿಜಿ ಅದನಲ್ಲ, ನಿನ್ ಫಾಲೋ ಮಾಡೋದು, ನಿನ್ ಲವ್ ಮಾಡೋದು.
ನೋಡ್ರಿ, ನನಗ್ ಜವಾಬ್ದಾರಿಗಳು ಜಾಸ್ತಿ ಅದಾವು.
ನೋಡಮ್ಮ, ನಿನ್ ಜವಾಬ್ದಾರಿ ಏನಾದ್ರು ನಾ ಹೊರ್ತೇನೆ. ನನಗ್ ಹೊರ್ಸು, ನನಗ್ ಹೊರ್ಸಂತ ಕೈ ಮಾಡಿದಾಗ ಅವಾಗ ಇಡ್ಲಿ ಸರ್ ಐಕೆ.
ಹೌದಾ?
Okay, ಕೈ ಬಿಡಮ್ಮ ಕೆಳಗೆ. ಆಕ್ಷನ್.
ಬೇಕಂದ್ರೆ ಹೇಳ್ರಿ, ನಾನು ನಿಮ್ಮನ್ನ ಹೊತ್ಕೋತೇನೆ.
ಏ ಕೊಡ್ರಿ, ನಂಗ್ ಕಾಲೇಜಿಗೆ ಲೇಟ್ ಆಗುತ್ತಾ?
ಕಟ್ ಕಟ್ ಅದು ಹೇಳೇ ಮೂಮೆಂಟ್ ಆಗ್ಬೇಕು.
ಹೇಳೇ ಬರ್ಲಾ?
ಆಕ್ಷನ್.
ಬೇಕಾದ್ರೆ ನಿಮ್ಮನ್ನ ಹೊತ್ಕೋತೇನೆ.
ಕೊಡ್ರಿ, ನಂಗ್ ಕಾಲೇಜಿಗೆ ಲೇಟ್ ಆಗುತ್ತಾ?
ಓ ಮೈ ಗಾಡ್, ಈಕೆ ನನಗೆ ತಿಳಿಲ್ಲ ಅಂತ.
ಎಲ್ರಿಗೂ ನಮಸ್ಕಾರ ರೀ. ನಾನ್ ನಿಮ್ ಮನೆ ಮಗಳು ಮಲ್ಲಿಕಾ ಮಾತಾಡತ್ತೀನಿ. sushil mokashi media ಅನ್ನೋ ಒಂದು ಹೊಸ youtube ಚಾನಲ್ ಐತಿ. ಅದ್ರೊಳಗ ಒಳ್ಳೆ ಒಳ್ಳೆ ಕಂಟೆಂಟ್ ಇರುವಂತ ವಿಡಿಯೋಗಳು ಮತ್ತೆ ವೆಬ್ ಸೀರೀಸ್ ಬರಾಕತ್ತಾವು. ಹೋಗಿ ಒಂದ್ಸತಿ ಬಿಡು ಮಾಡ್ಕೊಂಡು ಚೆಕ್ ಮಾಡ್ರಿ. ಆ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಏನ್ ಅನ್ಸುತ್ತ ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸ್ರಿ. ಫಾಲೋ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಧನ್ಯವಾದಗಳು. All the best.